ಈ ನೀವು ಕಸ ಇಲ್ಲಿ ಬೀಳುತ್ತೆ, ಮಳೆ ಬಂದಾಗ ಹೋಗಿ ಎಲ್ಲ ಕೆರೆಗೆ ಹೋಗುತ್ತೆ. ಕೆರೆನಲ್ಲಿ ನೋಡೋದೇನಪ್ಪ ಅಂದ್ರೆ ಎಲ್ಲ ಬಾಟ್ಲುಗಳೇ ಸಿಗ್ತವೆ. ಎಂಥ ಬಾಟ್ಲು ಅಂದ್ರೆ ಪ್ಲಾಸ್ಟಿಕ್ ಬಾಟ್ಲುಗಳೆಲ್ಲ. ಅದನ್ನ ಯಾರಾದ್ರೂ ಒಬ್ರು ಪ್ಲಾಸ್ಟಿಕ್ ಬಾಟ್ಲು ಸಿಗ್ತದೆ ಅಂತೇಳಿ ತೆಗೆದು ಏನಾರ ಹೊರಗಡೆಗೆ ಹಾಕ್ತಾರ? ಯಾರು ಹಾಕಲ್ಲ. ಬೇಕಾದ್ರೆ ಎಮ್ ಎಲ್ ಎ ಅರ್ಜಿ ಕೊಡ್ತಾರೆ, ನಮ್ಮ ಹಕ್ಕಕ್ಕೆ ಇದು ಕೆರೆ ಒಳಗೆ ಬಿದ್ದಿರೋದು ಬಾಟ್ಲುಗಳು ತೆಗೆದು ಹಾಕಿ ಅಂತ ಅರ್ಜಿ ಕೊಡ್ತಾರೆ ಬೇಕಾದ್ರೆ, ಅವರಂತೂ ಮುಟ್ಟಲ್ಲ. ಈ ಸೋಂಬೇರಿತನ ಹೋಗ್ಬೇಕು ಹಳ್ಳಿ. ನಾವು ಹಳ್ಳಿನಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಸ್ವಚ್ಛತೆಯನ್ನು ಕಾಪಾಡ್ಕೊಂಡ್ರೆ ಮಾತ್ರ ನಮಗೆ ರೋಗ ರುಜಿನಗಳಿಂದ ನಾವು ದೂರ ಇರೋಕ್ಕೆ ಸಾಧ್ಯ ಆಗ್ತದೆ. ಅದನ್ನ ನಾವು ಮಕ್ಕಳಿಗೂ ಕೂಡ ಹೇಳ್ಕೊಡುವಂತ ಕೆಲಸ ಮಾಡ್ಬೇಕು. ಇದನ್ನ ಕೊನೆ ಪಕ್ಷ ಇವತ್ತು ಬಡಮಾರನಹಳ್ಳಿ ಮಂಜಣ್ಣ ಅಂದ್ರೆ ಬಡಮಾರ ಯಾಕೆ ಅವ್ರೇನು ಬೆಂಗಳೂರಿಗೆಲ್ಲ ಕಸ ಗುಡಿಸ್ಯಾರ ಅಂತಾರೆ, ಬಡಮಾರನಹಳ್ಳಿ ಬಹಳ ಕಸ ಇದೆ ಅಂತೇಳಿ ಅರ್ಥ ಮಾಡ್ಕೊಂತಾರೆ ಜನ. ಯಾರು ಬಡಮಾರನಹಳ್ಳಿ ಮಂಜಣ್ಣ ಅಂದ್ರೆ ಊರಿನಲ್ಲಿ ಬಹಳ ಕಸ ಗುಡಿಸಿ ಇಲ್ಲಿ ಬಂದಿದ್ದಾರೆ ಬೆಂಗಳೂರಿಗೆ ಅಂತೇಳಿ. ಸೊ ಹಾಗಾಗಿ ನಿಮ್ಗೆ ಆ ಊರಿನ ಮೇಲೆ ಇರೋದು ಹೆಸರು ಅದು ಶಾಪ ಹೋಗ್ಬೇಕು ಅಂತಂದ್ರೆ ನೀವು ಸ್ವಚ್ಛತೆ ಇರಬೇಕು. ಮಂಜಣ್ಣ ಏನ್ ಮಾಡ್ತಾರೆ ಅಂತ ನೋಡ್ಕೊಂಡು ಅದನ್ನ ನೀವು ಅನುಸರಿಸ್ಬೇಕು. ಯಾ ಒಂದ್ಸರಿ ಬಂದ್ ಮಾಡ್ಬೋದು, ಎರಡು ದಿವಸ ಮಾಡ್ಬೋದು, ಇನ್ ಮೂರ್ ತಿಂಗಳು ಮಾಡ್ಬೋದು. ಮೂರ್ ತಿಂಗಳಿಗೆ ಕಸ ಬರಲ್ವಾ, ತಿರುಗಿ ಬೆಳ್ದೇ ಬರುತ್ತೆ ಬೇಕಾದ್ರೆ. ಇದು ಹಳ್ಳಿನಲ್ಲಿ ಏನಪ್ಪಾ ಅಂದ್ರೆ ಈ ಮರಗಳು ಗಿಡಗಳು ಇರ್ತದೆ, ಎಲೆಗಳು, ಇದೆಲ್ಲ ಕಸಗಳು ಬಿದ್ದೇ ಬರ್ತದೆ. ಅದರ ಬಗ್ಗೆ ಸ್ವಚ್ಛತೆ ಬಗ್ಗೆ ಸ್ವಲ್ಪ ನಿಮಗೆ ಅರಿವು ಇರಬೇಕು. ಈಗ ನೀವೇನೇ ಮಾಡಿದ್ರು ಉಪಯೋಗಿಸ್ತೀರಿ, ಅಲ್ಲೇ ಮನೆ ಮುಂದೆ ಎಸಿತೀರಿ, ಇನ್ನೊಬ್ಬರು ಎಸಿತಾರೆ. ಆಮೇಲೆ ಯಾರು ಮೊದಲೆಲ್ಲ ಏನಾಗ್ತಿತ್ತು ಅಂದ್ರೆ ಪಂಚಾಯತಿ ಅವರು ಅದನ್ನೆಲ್ಲ ನಿರ್ವಹಣೆ ಮಾಡ್ತಿದ್ರು. ಈ ಪಂಚಾಯತಿನಲ್ಲಿ ಅವ್ರು ಇದ್ರು ಕೂಡ ಮಾಡೋದಿಲ್ಲ, ನಿರ್ವಹಣೆ ಮಾಡೋದಕ್ಕೂ ಕೂಡ ಅವ್ರ ಸಂಬಳಗಳು ಇರೋದಿಲ್ಲ ಒಂದೊಂದ್ಸರಿ, ಈ ರೀತಿ ಆಗ್ತದೆ. ಆ ಕಾರಣದಿಂದ ಸ್ವಚ್ಛತೆ ಬಗ್ಗೆ ಇವತ್ತು ಬಡ್ಮಾರ್ನಲ್ಲಿ ಮಂಜಣ್ಣ ಏನ್ ಮಾಡ್ತಾನೆ ಅಂತ ನೋಡೋಕ್ಕೋಸ್ಕರ ಬಂದಿದ್ದೀನಿ. ನನಗೆ ಬಹಳ ಸಂತೋಷ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಇದು ಯಾವತ್ತೂ ಕೂಡ ಆತ ಮಾಡ್ತಿರೋದು ರಿಟೈರ್ಡ್ ಮೇಸ್ಟ್ರು ಅವರು. ಅವರಿಗೆ ಅವರು ಬರ್ತಕ್ಕಂಥ ಸಂಬಳದಲ್ಲಿ ಪೆನ್ಷನ್ನಲ್ಲಿ ನಾನು ಈ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಇವತ್ತು ನಾವು ನಿಜವಾಗ್ಲೂ ಕೂಡ ಮೆಚ್ಚಬೇಕು. ಈ ಈ ಥರ ಮನಸ್ಸಿರತಕ್ಕಂಥ ಜನನ ನಾನು ಯಾರನ್ನೂ ನೋಡಲೇ ಇಲ್ಲ. ಈಗ ಅಧಿಕಾರದಲ್ಲಿರ್ತಾರೆ ಅಥವಾ ಅಧಿಕಾರಿಯಾಗಿರ್ತಾರೆ, ರಿಟೈರ್ ಆದ್ಮೇಲೆ ಅವನು ಅವನ ಹೆಂಡತಿ ಅವನ ಮಕ್ಕಳು ಬಿಟ್ಟರೆ ಊರು ನೋಡಲ್ಲ, ಕೇರಿನೂ ನೋಡಲ್ಲ. ಆದರೆ ಅಂಥ ಅಧಿಕಾರಿ ಅಲ್ಲ ನಿಮ್ಮೂರ ಅಧಿಕಾರಿ. ಇವತ್ತು ರಿಟೈರ್ ಆದರೂ ಕೂಡ ಪೆನ್ಷನ್ ದುಡ್ಡದಲ್ಲಾದರೂ ಕೂಡ ಓಡಾಡ್ಕೊಂಡು ಕಸ ತೆಗೆಸೋದನ್ನ, ಜನರಲ್ಲಿ ಒಂದು ರೀತಿಯಾದಂಥ ತಿಳುವಳಿಕೆಯನ್ನು ತರ್ತಕ್ಕಂಥದ್ದು ಎಲ್ಲ ಕೆಲಸ ಕೂಡ ಮಾಡ್ತಾರೆ. ಒಳ್ಳೇದಾಗಲಿ, ದೇವರ ಆರೋಗ್ಯನ ಹೆಚ್ಚು ಹೆಚ್ಚು ಆರೋಗ್ಯ ಕೊಡಲಿ. ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಮಂಜುನಾಥ್ ಅಂತ, ಬಡಮಾರನಹಳ್ಳಿ ಇದೇ ಊರು. ನಾನು ಹೈಸ್ಕೂಲ್ನಲ್ಲಿದ್ದೆ, ರಿಟೈರ್ಡ್ ಆಯ್ತು. ರಿಟೈರ್ಡ್ ಆದ್ಮೇಲೆ ಆರು ವರ್ಷ ಆಯ್ತು ರಿಟೈರ್ಡ್ ಆಗಿ. ನಾನು ಬಡಮಾರನಹಳ್ಳಿ ಪರ್ಕೆ ಮಂಜಪ್ಪ ಅಂತ ಹೆಸರಿಟ್ಕೊಂಡೆ. ಒಂದ್ಸಾರಿ ನಾನು ಸಿರಾಕ್ ಬಂದಾಗ ಚಿದಾನಂದ್ ಸರ್ ಏನಪ್ಪ ಬೆಂಗಳೂರ ಕಸ ಉಳಿತೀಯ, ಇಲ್ಲಿ ಬಾ ಹಳ್ಳಿಗೆ ಅಂತಂದ್ರು. ನಾನು ಅವತ್ತು ಮನಸ್ಸು ಮಾಡಿದೆ, ಫಸ್ಟ್ ನಮ್ಮೂರ್ನೇ ಕೈಗೆ ಎತ್ಕೊಳ್ಳೋಣ, ಆಮೇಲೆ ಎಲ್ಲ ಊರುಗಳು ಸ್ವಚ್ಛ ಮಾಡೋದ್ ಕಡೆ ಗಮನ ಕೊಡೋಣ ಅಂತ ಹೇಳಿ ಇವತ್ತು ಊರನ್ನ ಏನು ಹಿಂಗಿತ್ತ ಅನ್ನೋ ಮತ್ತಕ್ಕೆ ನಾನು ನನ್ನ ಸ್ವಂತ ಪೆನ್ಷನ್ ದುಡ್ಡಿನಲ್ಲಿ ನಾನು ಮಾಡ್ತಾ ಇರೋದೆಲ್ಲ ಸುಮಾರು ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಖರ್ಚಾಗ್ತಾ ಇದೆ. ಯಾರಾದ್ರೂ ದಾನಿಗಳು ಬೇಕಾದ್ರೆ ಕೊಡ್ಬೋದು, ಕೊಡದೇ ನಾನು ಕೇಳ ಅಂತ ಅಭ್ಯಾಸ ಇಟ್ಕೊಂಡಿಲ್ಲ. ನನ್ನ ಕೈಯಲ್ಲಿ ಇದ್ರೆ ಮಾಡ್ಬೇಕು, ಇದ್ರೆ ಬೇಡ ಅಂತ. ಈಗ ಏನೇನ್ ಕೆಲಸ ಮಾಡ್ತೀವಿ ಬಡಮಾರನಹಳ್ಳಿಗೆ ಅಂದ್ರೆ, ಚರಂಡಿಗಳೆಲ್ಲ ಕ್ಲೀನ್ ಮಾಡ್ತಿದೀವಿ. ಆಮೇಲೆ ಆ ಹುಲ್ಲು ಬಿದ್ದಿದೆಯಲ್ಲ ಅದನ್ನೆಲ್ಲ ಗ್ರಾಮ ಪಂಚಾಯತಿಯವರು ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ನನ್ನ ಕೆಲಸ ಏನಂದ್ರೆ, ಈಗ ಸೀಮೆಜಲ್ಲಿ ಎಲ್ಲ ಬೆಳೆದಿದೆ, ಅದನ್ನ ಜೆ ಸಿ ಬಿನಲ್ಲಿ ಬೇರ್ ಸಮೇತ ತೆಗೆಯೋದು, ಹಳೆ ಮನೆ ಬಿದ್ದಿರೋದನ್ನೆಲ್ಲ ಅದನ್ನೆಲ್ಲ ತೆಗೆದು ಒಂದು ತಗ್ಗಿನ ಪ್ರದೇಶ ಮಾಡಿ ಊರನ್ನ ಸುಂದರ ಮಾಡೋಂಥದ್ದು ಈ ತರ ಮಾಡ್ಬೇಕು ಅಂದ್ಕೊಂಡಿದೀವಿ. ಇವತ್ತು ಅದರ ಉದ್ಘಾಟನೆಯನ್ನು ಮಾಡ್ತಾರೆ ನಮ್ಮ ಸೌಭಾಗ್ಯ, ಬಡಮಾರನಹಳ್ಳಿ ಸೌಭಾಗ್ಯ. ಇವತ್ತು ಸುವರ್ಣಾಕ್ಷರದಲ್ಲಿ ಬರೆದಿಡಂತ ಜಾಗ ಇವತ್ತು ಬಹಳ ಅದ್ಭುತವಾದ ಸಮಯ ಕೂಡ ಬಂದಿದೆ. ಅವ್ರ ಕಡೆಯಿಂದ ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಆಗ್ತಾ ಇರೋದು. ಆಮೇಲೆ ಇಡೀ ಊರಿನ ಪರವಾಗಿ ಒಂದು ನಿವೇದನೆ ಇಟ್ಕೊಂಡಿದ್ದೀನಿ ನಾನು, ಊರಿಗೆ ಏನನ್ನ ಆಗ್ಬೇಕು ಕೆಲಸ ಅಂತ ಹೇಳಿ. ಅದನ್ನು ಓದ್ಬಿಟ್ಟು ನಿಮ್ಗೆ ಅವ್ರಿಗೆ ಮೆಮೊರಾಂಡಮ್ ಕೊಡ್ತಾ ಇದೀವಿ. ಬಡಮಾರನಹಳ್ಳಿಯ ಕೆರೆ ಹೂಳೆತ್ತುವುದು ಮತ್ತು ಕೆರೆ ಏರಿಗೆ ಹುಲ್ಲು ಕಚ್ಚು ಹಾಕಿಸುವುದು, ಕೆರೆ ಹಿಂಭಾಗ ಜಲ್ಲಿ ರೋಡ್ ಇದೆ ಅದಕ್ಕೆ ಡಾಂಬರ್ ಹಾಕಿಸೋದು, ಸ್ಕೂಲ್ಗೆ ಕಾಂಪೌಂಡ್ ಇಲ್ಲ ಎಲ್ಲ ಬಿದ್ದೋಗಿದೆ ಅದಕ್ಕೆ ಕಾಂಪೌಂಡ್ ಏನಾದ್ರು ಸಹಾಯ ಮಾಡೋದು, ಊರಿಗೆ ನಮ್ಮ ಪಾಳ್ಯಗಾರರು ಸುಮಾರು ಐನೂರು ವರ್ಷ ಆಯ್ತು, ಸಾವಿರ ವರ್ಷ ಆಗಿದೆ ಕಟ್ಟಿದ್ದು, ಇವತ್ತು ಶಿಥಿಲಾವಸ್ಥೆ ಇದೆ. ಅಟ್ಲೀಸ್ಟ್ ಆ ಫ್ರಂಟ್ ಪೇಜ್ ಅನ್ನ ಉಳಿಸ್ಕೊಂಡ್ರೆ ನಮ್ಗೆ ಹಿಂದೆ ಇದು ಕೋಟೆ ಕಟ್ಟಿದ್ರು ಅನ್ನೋ ಒಂದು ಇದಿರುತ್ತೆ, ಅದನ್ನ ಒಂದ್ ಸ್ವಲ್ಪ ಏನಾದ್ರು ಆದ್ರೆ ಮಾಡ್ಕೊಡ್ಬೇಕು. ಸಮುದಾಯ ಭವನ ಅಂದ್ರೆ ಇಲ್ಲಿ ಯಾರಾದ್ರೂ ಮದುವೆ ಮುಂಜೆ ಮಾಡ್ಕೊಂತಾರೆ ಬಡವ್ರ ಬಗ್ಗೆ, ಅವ್ರಿಗೆ ಒಂಚೂರು ಸಮುದಾಯ ಭವನ ಆಗ್ಬೇಕು. ಶಾಲೆಗೆ ಆಟದ ಮೈದಾನ ಇಲ್ಲ, ಅದಕ್ಕೊಂದು ಆಗ್ಬೇಕು. ಇಷ್ಟೆಲ್ಲ ಕೆಲಸ ಮಾಡ್ಕೊಡ್ಲಿ ಅಂತ ಹೇಳಿ ಒಂದೊಂದು ಮೆಮೊರಾಂಡಮ್ ಈ ಮುಖ ಸಲ್ಲಿಸ್ತಾ ಇದ್ದೀನಿ.
ಶುರು ಮಾಡಿ ನಾನು ಇನ್ನೂ ಇನ್ನೂ ಕಾರ್ಯಕ್ರಮ.
ಇಲ್ಲ ಸರ್, ಆಯ್ತು, ಹೋಗೋಣ.